Hi friends, welcome back to Kushwi's Kitchen. ನಾವು ಚಿಕ್ಕವರಿರಬೇಕಾದ್ರೆ ನಮ್ಮಪ್ಪ ನಮಗೆ ಮಾಡಿಕೊಡ್ತಾ ಇದ್ದಂಥ ಸ್ವೀಟ್ ಇದು. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ 1/4 ಲೀಟ್ರು ಹಾಲನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಲು ಕಾದಿದೆ ನೋಡಿ, ಹಾಲು ಕಾದು ಈ ಥರ ಉಕ್ಕಿ ಉಕ್ಕಿ ಬರ್ತಾಯಿದೆ. ಅದು ಉಕ್ಕಿ ಬರಬೇಕಾದ್ರೆ ನೋಡಿ ಈ ಥರ ಕುದೀತಾ ಇರುತ್ತಲ್ಲ, ಸೊ ಆವಾಗ ಆ ಮೇಲಿನ ಕೆನೆ ಎಲ್ಲ ಏನಿರುತ್ತಲ್ಲ ಅದನ್ನು ಸೆಪ್ರೇಟಾಗಿ ತೆಗೆದು ಅದರೊಳಗೆ ಬಿಡಬೇಕು. ನೋಡಿ ಈ ಥರ ನೀಟಾಗಿ ಒಂದೊಂದು ಸೈಡಿಗೆ ಅದನ್ನು ಸೇರಿಸ್ಕೊಳ್ತಾ ಬರಬೇಕು. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಇದೇ ಥರನೇ ಸೇಮ್ ಪ್ರಾಸೆಸ್ನ ರಿಪೀಟ್ ಮಾಡಬೇಕು. ಅದು ಎಷ್ಟು ನಮಗೆ ಕಂಡೆನ್ಸ್ಡ್ ಆಗಿ ಬರುತ್ತೋ ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ ಈ ಥರ ಫುಲ್ಲು ಆ ಮೇಲ್ಗಡೆ ಏನು ಕೆನೆ ಬಂದಿರುತ್ತಲ್ಲ ಆ ಕೆನೆ ಎಲ್ಲ ಒಂದು ಸೈಡ್ಗೆ ಈ ಥರ ತೆಗೆದು ತೆಗೆದು ಇಟ್ಕೊಳ್ತಾ ಇರಬೇಕು. ಸೊ ಇದು ಕುದ್ದು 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 ಈ ಥರ ಆಗಿರುತ್ತೆ. ಬೇಕಾದರೆ ಇನ್ನೂ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ಇಷ್ಟು ಕನ್ಸಿಸ್ಟೆನ್ಸಿ is enough. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಕ್ಕೆ ನಿಮಗೆ ಬೇಕಾಗಿರುವಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ರೆ ಒಂದು ಸ್ವೀಟ್ ಮಿಲ್ಕ್ ಕೋವಾ ರೆಡಿ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಇಷ್ಟ ಆಗುತ್ತಿದು. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆ ಕೂಡ ಮಾಡಿಕೊಡಿ. ಹೇಗಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. Thank you. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಫುಲ್ ತಿಕ್ಕಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳುಗಳು ಯಾರಾದರೂ ಹಾಲು ಕುಡಿಯಲ್ಲ ಅಂತ ಅನ್ನೋರಿಗೆ ಈ ಥರ ಸ್ವೀಟ್ ಮಾಡಿಕೊಡಿ. ಸೊ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. Thank you.